ಒಂದು 2-3 ದಿವಸ ಕಂಟಿನ್ಯೂ ಮಳೆ ಇರೋದ್ರಿಂದ ಈ ಥರ ಒಂದು ಎಲೆ ಚುಕ್ಕೆ ರೋಗ, pyricularia, ಬೆಂಕಿ ರೋಗ ಎಲ್ಲ ಲಕ್ಷಣಗಳು ಕಾಣಿಸ್ತಿದ್ದಾವೆ. ಸೊ ಮಳೆ ಕಡಿಮೆ ಆದ ತಕ್ಷಣ ಇದಕ್ಕೆ ಮೊದಲು ಔಷಧಿ ಹೊಡಿಬೇಕು. ಒಂದು 2 ಡೇಸ್ ಮಳೆ ಇದೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಇಮ್ಮಿಡಿಯೇಟಾಗಿ ಫಸ್ಟ್ ಇದಕ್ಕೆ ಔಷಧಿ ಕೊಟ್ಟರೆ so it's will be recover. ಗೊಬ್ಬರ ಕೊಟ್ಟ ಮೇಲೆ ಒಂದು ಲೆಕ್ಕಕ್ಕಾಗಿದೆ. ಬಟ್ ಆ್ಯಕ್ಚುಲಿ ಇದಕ್ಕೆ ನಾವು ಸಾಫ್ ಹೊಡೆದ ಮೇಲೆ ಸ್ವಲ್ಪ ಈ ಥರ ಕಾಣಿಸ್ತಾ ಇದೆ ಎಲೆ ಚುಕ್ಕೆ ರೋಗಗಳು. ಸೊ ಫಸ್ಟು ಇದಕ್ಕೆ ಇನ್ನೊಂದು ಸಲ ನೇಟಿವ್ ಹೊಡೆದು ಅದಾದಮೇಲೆ ಸಾಫ್ ಬೇಕಾದ್ರೆ ನೆಕ್ಸ್ಟ್ ಟೈಮಿಂದ ಡ್ರೆಂಚ್ ಮಾಡ್ಬೇಕು. ಬಿಟ್ಟರೆ ಎಲೆಗಳ ಮೇಲೆ ಸಿಂಪಡಿಸೋದ್ರಿಂದ ಈ ಥರ ಎಫೆಕ್ಟ್ ಆಗ್ತಾಯಿದೆ ಅಂತ ನನ್ನ ಅನಿಸಿಕೆ. ನೋಡೋಣ ಏನಾಗುತ್ತೆ ಅಂತ. ಮರಿಗಳ ಸಂಖ್ಯೆ ಇವಾಗ ಬರ್ತಾ ಇದಾವೆ ಮರಿಗಳು, ಮತ್ತೆ ಗೊಬ್ಬರ ಹಾಕಿರೋದ್ರಿಂದ.